पहलगाम काश्मीरदल के प्रतीक भारतीय सैन्य क्षिपणी दाड़ी कई गह आपरेशन सिंधूर कार्याचरण यशस्व बसवन वाड़ी पटना राष्ट्रीय बसव सैन्य संघटन विजयोत्सव आचरण ಭಾರತ ಮಾತಾಕೆ ಜೈ ಭಾರತೀಯ ಸೈನಿಕಿ ಚೈ ಪಾಪಿ ಪಾಕಿಸ್ತಾನಕ್ಕೆ ಧಿಕ್ಕಾರ ಅಂತ ಘೋಷಣೆಗಳನ್ನು ಕೂಗುತ್ತಾ ಬಸವೇಶ್ವರ ವೃತ್ತದಲ್ಲಿ ಸೇರಿದ ರಾಷ್ಟ್ರೀಯ ಬಸವ ಸೈನ್ಯದ ಕಾರ್ಯಕರ್ತರು ನಂತರ ಪಟಾಕಿ ಸೇರಿಸಿ ಸಂಭ್ರಮಾಚರಣೆ ಮಾಡಿದರು ಇನ್ನು ಇದೇ ಸಂದರ್ಭದಲ್ಲಿ ರಾಷ್ಟ್ರೀಯ ಬಸವ ಸೈನ್ಯದ ಸಂಸ್ಥಾಪಕ ಅಧ್ಯಕ್ಷ ಶಂಕರಗೌಡ ಗೌಡ ಮಾತನಾಡಿ ನಮ್ಮ ಹೆಮ್ಮೆಯ ಭಾರತೀಯ ಸೈ ಸೈನ್ಯದ ಜೊತೆ ನಾವು ಸದಾ ಇದ್ದೇವೆ ನಿನ್ನೆ ರಾತ್ರಿ ಪಾಕಿಸ್ತಾನದ ಭಯೋತ್ಪಾದಕರ ಕೇಂದ್ರಗಳ ಮೇಲೆ ಭಾರತೀಯ ಸಶಸ್ತ್ರ ಪಡೆ ಕ್ಷಿಪ್ಪಣಿ ದಾಳಿ ಮಾಡಿ ಉಗ್ರರ ಅಡುಗು ತಾಣಗಳನ್ನು ನಾಶ ಮಾಡಿದ ಭಾರತೀಯ ಸೈನ್ಯದ ಜೊತೆ ನಾವೆಲ್ಲರೂ ಭಾರತೀಯರು ಸದಾ ಇದ್ದೇವೆ ಅಂತ ಹೇಳಿದರು ಇನ್ನು ಇದೇ ಸಮಯದಲ್ಲಿ ಶ್ರೀಕಾಂತ್ ಕೊಟ್ರಶೆಟ್ಟಿ ಸುನೀಲ್ ಅಪ್ಪು ಗಬರ ಸಂಗನ ಬಸು ಪೂಜಾರಿ ಸಲೀಂ ಸಯ್ಯದ್ ಸದಾನಂದ್ ಸುಲೇಖ್ ಮತ್ತು ಊರಿನ ಮುಖಂಡರು ಉಪಸ್ಥಿತರಿದ್ದರು ಸುಮಾರು ಒಂಬತ್ತರಿಂದ ಹತ್ತು ಅಡಗು ತಾಣಗಳ ಮೇಲೆ ನಮ್ಮ ವಾಯುಸೇನೆ ಇತಿಹಾಸ ಆ ಪ್ರವಾಸಿಗರನ್ನು ಗುರುತಿಸಿ ಆ ಸೈನಿಕರನ್ನ ಅವರ ಧರ್ಮ ಪತ್ನಿಗಳ ಮುಂದೆ ಅಮಾಯಕವಾಗಿ ಅವರನ್ನ ಕೊಂದಿದ್ದರು ಆ ಕೊಂದಿದ್ದರ ಪ್ರತಿಕಾರವಾಗಿ ನಿನ್ನೆ ರಾತ್ರಿ ನಮ್ಮ ಭಾರತೀಯ ಸೈನ್ಯ ಆ ಪಾಕಿಸ್ತಾನದ ಉಗ್ರಗಾಮಿಗಳ ಅಡಗು ತಾಣಗಳ ಮೇಲೆ ದಾಳಿ ಮಾಡಿ ಇಡೀ ವಿಶೇಷವಾದವನ್ನೇ ನಾಶ ಮಾಡುವ ಹಂತದಲ್ಲಿದೆ ಈ ಹಂತದಲ್ಲಿ ಈ ಕರ್ನಾಟಕ ಇಡೀ ಭಾರತದಲ್ಲಿರುವಂತ ಎಲ್ಲ ರಾಷ್ಟ್ರ ಪ್ರೇಮಿಗಳು ದೇಶಭಕ್ತರು ನಾವೆಲ್ಲರೂ ಕೂಡ ಈ ಸೈನಿಕರ ಜೊತೆಗಿದ್ದೇವೆ ಸೈನ್ಯದ ಯಾವುದೇ ಒಂದು ಯುದ್ಧದಲ್ಲಿ ನಾವೆಲ್ಲ ಪ್ರತಿಯೊಬ್ಬ ಭಾರತೀಯರು ಜೊತೆಗೆ ನಾವೆಲ್ಲ ಸಾಥವಾಗಿರುತ್ತೇವೆ ಅಂತ ಹೇಳುವ ಉದ್ದೇಶದಿಂದ ಇಂದು ರಾಷ್ಟ್ರೀಯ ಬಸವ ಸೈನ್ಯ ಬಸವನ ಅಡಿಯಲ್ಲಿ ಈ ವಿಜಯದ ಸಂಕೇತವಾಗಿ ಭಾರತ ಮಾತೆಯ ಕುಲ ತಿಲಕ ಚಿಂತೂರದ ಅಪುಷ ಚೆಂದೂರಿನಲ್ಲಿ ಯಶಸ್ವಿ ಕಂಡಂತ ಭಾರತೀಯ ಸೈನ್ಯದ ವಿದೇತಿ ನಾವೆಲ್ಲರೂ ಇಲ್ಲಿ ಸೇರಿ ವಿಜಯೋತ್ಸವವನ್ನು ಆಚರಿಸುತ್ತಿರುವುದು ನಾ ಹೆಮ್ಮೆಯ ಹೆಂಗೆ ಪ್ರಗತಿ ಮುಂಬರುವ ದಿನಗಳಲ್ಲಿ ಪಾಕಿಸ್ತಾನ ಎಂಬ ಈ ದುಷ್ಟ ರಾಷ್ಟ್ರ ಈ ಭೂಪಟದಲ್ಲಿ ಇಲ್ಲದ ಹಾಗೆ ಮಾಡಲು ನಮ್ಮ ಸೈನ್ಯ ಸನ್ನದ್ಧವಾಗಿದೆ ಇವತ್ತು ನಡೆದಂತಹ ಪತ್ರಿಕಾಗೋಷ್ಠಿಯಲ್ಲಿ ಮಾನ್ಯ ನಮ್ಮ ಸೈನ್ಯದ ಮುಖ್ಯಸ್ಥ ಅಂದ್ರೆ ಮುಂಬೈ ದಾಳಿ ಆದ್ರೆ ನೀವು ಇದ್ದೆವು ತೆಹಲ್ಗಾವ್ ದಾಳಿ ಆದ್ರೆ ಮುಂದಿದ್ದೆವು ಪುಲ್ವಾಮಾ ದಾಳಿ ಆದ್ರೆ ಮುಂದಿದ್ದೆವು ಆದ್ರೆ ಇನ್ನೆ ಇನ್ನು ಮುಂದೆ ಉಗ್ರವಾದವನ್ನು ನಮ್ಮ ದೇಶದಲ್ಲಿ ಕಂಡ್ರೆ ನಾವು ಮುಂದೆ ನಿಲ್ಲುವುದಿಲ್ಲ ಪ್ರತಿಯೊಬ್ಬ ಭಾರತೀಯ ಕೂಡ ಕಾಶ್ಮೀರಕ್ಕೆ ಹೋಗಿ ಪಾಕಿಸ್ತಾನದ ವಿರುದ್ಧ ಯುದ್ಧ ಮಾಡೋದು ನಾವೆಲ್ಲ ಸನ್ನತರಾಗಿದ್ದೇವೆ ಅಂತ ಹೇಳ್ತೇನೆ